ಇಂಥವ್ರು ಇನ್ನೊಂದು ಕಡೆ ದಾರು ಕುಡ್ರಿ, ಮಟನ್ ತಿನ್ರಿ, ಗುಡ್ಯಾನ್ ದೇವರೆಲ್ಲ ವಿಸರ್ಜನೆ ಮಾಡಿ ಗುಡಿ ಕೆಡವ್ರಿ, ಮನ್ಯಾನ್ ದೇವರೆಲ್ಲ ಒಯ್ದು ಹೊಳ್ಯಾಗ ಹೋಗಿರಿ, ಹಿಂಗೆ ಹೇಳು ಗ್ಯಾಂಗ್ ಸ್ವಾಮಿಗಳ ಗ್ಯಾಂಗ್. ಮತ್ತಿದು ಸಾದಾ ಗ್ಯಾಂಗ್ ಅಲ್ಲ. ಈಗ ನೋಡಕತ್ತಿರಲ್ಲ, 2 ತಿಂಗಳಾತ ಅವ್ರಿಗೆ ಬೆನ್ನ ಹತ್ತಿ ನಾ ಬಡಿಗೆ ತಗೊಂಡು. ಅವ್ರ ಅನ್ನಕತ್ತಾರ, ನಾ ಅಂದಿಲ್ಲ ನೀ ಅಂದಿಲ್ಲ. ಮೊದಲು ಭಾಷಣ ಎಲ್ಲರೂ ಮಾಡ್ಯಾರ. ಈಗ ಬಡಿಗೆ ತಗೊಂಡು ಬೆನ್ನ ಹತ್ತಣ, ನಾ ಎಲ್ಲಿ ಹಂಗಂದಿರಿ, ನೀ ಎಲ್ಲಿ ಹಿಂಗಂದಿಲ್ಲ. ಓಡಾಡಕತ್ತಾವ ಮೂಲ ಮೂಲ್ಯಾಗ ಓಣ್ ಓಣ್ಯಾಗ ಓಡಾಡಕತ್ತಾವ. ಈಗ ಮೊದಲು ಇಷ್ಟಿಟ್ಟದ್ದು ಕೆಳಗೆ ಕೂದ್ಲಾ ಬಿಟ್ಕೊಂಡು ಮ್ಯಾಗ ಪಟ್ಕ ಸುತ್ತಿದ್ರು, ಹೇಳಾರ್ದ ತಲೆಗೊಳಿಸ್ಕೊಳಕತ್ತಾರ. ನಿಮ್ಗೆ ಯಾಕೆ ಬೇಕೋ ಮಕ್ಕಳನ್ನ? ಮಾಯಾ ಮಮತ್ವ ಎಲ್ಲ ತೊರಿಬೇಕಾಗಿತ್ತು. ತೊರಿಬೇಕಾದವ್ರಿಗೆ ಯಾಕಂದ್ರೆ ದಾರಿಗೆ ಬರ್ಲಾಕತ್ತಾರ, ಬರ್ತಾರೆ, ಇನ್ನೂ ದಾರಿಗೆ ಬರ್ತಾರೆ. ಒಬ್ರಿಲ್ಲಿ ಇಬ್ರಿಲ್ಲಿ ಅವ್ರು ಭಾಳ ಮಂದಿ ಅದಾರ, ದೊಡ್ಡ ಗ್ಯಾಂಗ್ ಐತೆ ಅವ್ರು. ನಾವು ಅಂತೀವಿ ಊರು ಉಳಿಸ್ರಿ, ಮನೆಗಳು ಉಳಿಸ್ರಿ, ಇದು ಅಂಧಶ್ರದ್ಧೆ ಅದು ಅಂಧಶ್ರದ್ಧೆ ಅಂತ ಹೇಳಿ ಎಲ್ಲ ಸಂಸ್ಕೃತಿನ ಹಾಳು ಮಾಡಬೇಡ, ಹಾಳು ಮಾಡಬೇಡ. ಮುತ್ಯ ನಮ್ಮ ಲಕ್ಷ್ಮಣ ಮುತ್ಯ ಊರು ಊರಾಗ ಇಂಥ ಸಂಸ್ಕಾರಗಳು ಮುತ್ಯ ಮಾತಾಡೋದು ಭಾಳ ಕಡಿಮೆ. ನಿಮ್ಗೊಂದು ಹೇಳ್ತೀನಿ, ಭಾಷಣ ಮಾಡಂಗಿಲ್ಲ, ಪ್ರವಚನ ಗಿವಚನ ಏನು ಮಾಡಂಗಿಲ್ಲ. ಏನು ಮಾಡೋದಿದ್ರೆ ಸಂಸ್ಕಾರ ಉಳಿದಿರ್ಬೇಕು, ಮುಂದಿನ ಪೀಳಿಗೆ ಸಹಿತ ಅವು ಬೆಳ್ಕೊಂಡು ಹೋಗಿರ್ಬೇಕು. ಅಂಥವನ್ನೆಲ್ಲ ಮಾಡಿಸ್ತಾನ ಅಜ್ಜ. ಅದಕ್ಕೆ ನಾ ಬಂದಂದ್ರೇನು, ನಾ ಏನು ನಿಮ್ಮ ಸಲುವಾಗಿ ಬಂದಿಲ್ಲ ಮರ, ಈ ಮುತ್ಯನ ಸಲುವಾಗಿ ಬಂದೇನಿ. ಇವ ಮುತ್ಯ ಫೋನ್ ಮಾಡ್ತಾನೆ ಎಲ್ಲಾರು ಕುತ್ಕೊಂಡು, ಅಪ್ಪಾರ ಬರ್ಬೇಕು ನೋಡ್ರಿ ಅದು ನಮ್ಮ ಹಳ್ಳೂರಿಗೆ. ನಾ ಏನು ಇಲ್ಲಿ ಬಂದು ಬಾಯಿ ಜಿಗಿಬೇಕು, ಏನು ಗಿಡ ಜಿಗಿಬೇಕು, ನೀವು ಸುಮ್ ಬರೋದು ಅಟ್ಟ ಮಾಡ್ರಿ, ಹಿಂದಾಗಡೆ ನಾ ಹೇಳ್ತೇನೆ ಎಲ್ಲ ಬಂದಿನ ತಾನು. ಆದ್ರೆ ಆ ಮುತ್ಯ ಇಡೀ ಸಂಬಾಯ್ತ ಮನುಷ್ಯ ಅದಾನ್ರಿ, ಯಾರಿಗೂ ಇಲ್ಲ ಅನ್ನಕ್ಕಾಗೋದು, ಇನ್ನ ಏನೂ ಹೇಳಕ್ ಹತ್ತಂಗಿಲ್ಲ. ಎಲ್ಲ ಸಂಸ್ಕಾರ ಮಾಡೋ ಜವಾಬ್ದಾರಿ ನಿಮ್ಮ ಮ್ಯಾಗ ಐತಿ. ನೀವು ಚಂದಾಗಿ ಮಾಡಿದ್ರಿ ಅಂತಂದ್ರೆ ಯಾರು ಧರ್ಮಕ್ಕೆ ದಾರಿ ಬಿಡ್ಸಕ್ಕಾಗೋದಿಲ್ಲ. ದಾರಿ ಬಿಡಿಸೋರು ಭಾಳ ಮಂದಿ ಬಂದಾರಿ, ಅವ್ರನ್ನ ಎಲ್ಲ ನೋಡ್ಕೋತೀನಿ, ನೀವೇನು ಕಾಳಜಿ ಮಾಡಬೇಡ್ರಿ. ತಾವಟ್ಟು ಏನು ಪೂಜಾ ಅರ್ಚನೆ ಮನೆಯೊಳಗೆ ಅದಾವು, ಆಮ್ಯಾಗ ಧರ್ಮದ ಬಗ್ಗೆ ಮನ್ಯಾಗ ಒಂದಾರು ಕುಂತ್ಕೊಂಡು ಮಾತಾಡ್ರಿ. ಗಣಪತಿ ಅಂದ್ರೆ ಏನು, ಶಿವ ಅಂದ್ರೆ ಏನು, ಕೃಷ್ಣ ಅಂದ್ರೆ ಏನು, ವಿಷ್ಣು ಅಂದ್ರೆ ಏನು, ಅವ್ರನ್ನ ಹೆಂಗೆ, ಅವ್ರ ಜೀವನ ಚರಿತ್ರೆ ಏನು, ಅವ್ರ ಕಥೆ ಏನು, ಇವು ದೇವ್ರು ಯಾಕಾದ್ರು ಹೆಂಗಾದ್ರು, ಇಂಥ ಒಂಜಾರ ಮನ್ಯಾಗ ಕುಂತ್ಕೊಂಡು ಚರ್ಚೆ ಮಾಡ್ರಿ, ಮಕ್ಕಳಿಗೆ ಕಿವಿ ಮ್ಯಾಗ ಬೀಳಿ. ಕೇರಳದಾಗ 2-2.5 ಲಕ್ಷ ಹುಡುಗಿಯರು ಮನೆ ಬಿಟ್ಟು ಓಡಿ.